ಕೆಳಗಿನ ಪ್ರತಿಯೊಂದು ಸಂಖ್ಯೆಯು 11ರಿಂದ ಭಾಗವಾಗುವಂತೆ ಬಿಟ್ಟಿರುವ ಸ್ಥಳಗಳಲ್ಲಿ ಅಂಕೆಗಳನ್ನು ಬರೆಯಿರಿ. ಈ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗ ಆಗುವಂತೆ ನಾವು ಈ ಬಿಟ್ಟಿರುವ ಸ್ಥಳಗಳನ್ನು ತುಂಬಬೇಕು. ಈ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗ ಆಗುತ್ತೋ ಇಲ್ವೋ ಅಂತ ಹೇಗೆ ನೋಡೋದು? ಮೊದಲು ನಾವು ಸಮಸ್ಥಾನದಲ್ಲಿರುವ ಅಂಕೆಗಳನ್ನು ಕೂಡಿಸ್ಕೋಬೇಕು. ಅದೇ ರೀತಿ ಬೆಸಸ್ಥಾನದಲ್ಲಿರುವ ಅಂಕೆಗಳನ್ನು ಕೂಡಿಸ್ಕೊಳ್ಬೇಕು. ಅವುಗಳ ವ್ಯತ್ಯಾಸ 11ರಿಂದ ಭಾಗ ಆದರೆ ಕೊಟ್ಟಿರೋ ಸಂಖ್ಯೆ 11ರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಇಲ್ಲಿ ನಾವು ಎಡಗಡೆಯಿಂದ ಬಲಗಡೆಗೆ ಹೋಗಬೇಕು. ಸಮಸ್ಥಾನದಲ್ಲಿರುವ ಮತ್ತು ಬೆಸಸ್ಥಾನದಲ್ಲಿರುವ ಅಂಕೆಗಳನ್ನು ನೋಡಬೇಕು ಅಂದರೆ ಎಡಗಡೆಯಿಂದ ಬಲಗಡೆಗೆ ನಾವು ಅಂಕೆಗಳ ಪೊಸಿಷನನ್ನು ನೋಡೋಣ. ಇದು ಮೊದಲನೇ ಅಂಕೆ, ಎರಡನೇ ಅಂಕೆ, 3, 4, 5, 6. ಇಲ್ಲಿ ಸಮಸ್ಥಾನದಲ್ಲಿರುವ ಅಂಕೆಗಳು ಯಾವ್ಯಾವುದು? ಎರಡನೇ ಸ್ಥಾನದಲ್ಲಿರುವ ಅಂಕೆ, ನಾಲ್ಕನೇ ಸ್ಥಾನದಲ್ಲಿರುವ ಅಂಕೆ, ಆರನೇ ಸ್ಥಾನದಲ್ಲಿರುವ ಅಂಕೆ. ಇವು ಸಮಸ್ಥಾನದಲ್ಲಿರುವ ಅಂಕೆಗಳು. ಇವುಗಳ ಮೊತ್ತವನ್ನು ನೋಡಬೇಕು ಮೊದಲು. 2, ನಾಲ್ಕನೇ ಸ್ಥಾನದಲ್ಲಿ 3 ಇದೆ, ಆರನೇ ಸ್ಥಾನದಲ್ಲಿ 9 ಇದೆ. ಇವುಗಳ ಮೊತ್ತ ಏನಾಗುತ್ತೆ? 9 ಅದಕ್ಕೆ 3 12, 12 ಅದಕ್ಕೆ 2 14. ಅದೇ ರೀತಿ ಬೆಸ ಸ್ಥಾನದಲ್ಲಿರುವ ಅಂಕೆಗಳ ಮೊತ್ತಗಳನ್ನು ನೋಡೋಣ. ಇದು ಒಂದನೇ ಸ್ಥಾನದಲ್ಲಿ 9 ಇದೆ, ಮೂರನೇ ಸ್ಥಾನದಲ್ಲಿ ನಮಗೆ ಏನಿದೆ ಅಂತ ಗೊತ್ತಿಲ್ಲ. ಆಮೇಲೆ ಐದನೇ ಸ್ಥಾನದಲ್ಲಿ 8 ಇದೆ. 9 ಅದಕ್ಕೆ 8 ಎಷ್ಟು? 17. ಈಗೇನು ಮಾಡಬೇಕು? ಇವೆರಡರ ವ್ಯತ್ಯಾಸ ನೋಡಬೇಕು. 17 ಗುಣ 14 ಎಷ್ಟು ಬರುತ್ತೆ? 3. 3 11ರಿಂದ ಭಾಗ ಆಗುವುದಿಲ್ಲ. ಈಗ ನಾವು 11ರಿಂದ ಭಾಗ ಆಗಬೇಕು ಅಂದರೆ ಈ ವ್ಯತ್ಯಾಸ 11ರ ಗುಣಕವಾಗಿರಬೇಕು. ವ್ಯತ್ಯಾಸ 11ರ ಗುಣಕ ಆಗುವಂತೆ ನಾವು ಈ ಬಿಟ್ಟಿರುವ ಸ್ಥಳವನ್ನು ತುಂಬಬೇಕು. ನಮಗೆ ಈಗ ಈ ವ್ಯತ್ಯಾಸಕ್ಕೆ ಎಷ್ಟು ಕೂಡಿಸಿದರೆ 11ರ ಗುಣಕ ಬರುತ್ತೆ? ವ್ಯತ್ಯಾಸಕ್ಕೆ 8 ಕೂಡಿಸಿದರೆ 3 ಅದಕ್ಕೆ 8 ಎಷ್ಟಾಗುತ್ತೆ? 11. ವ್ಯತ್ಯಾಸ 11 ಅಥವಾ 11ರ ಗುಣಕ ಇರಬೇಕು. 22, 33, 44 ಆ ಥರ. ಈಗ ಈ ವ್ಯತ್ಯಾಸಕ್ಕೆ ಮತ್ತೆ 8 ಕೂಡಿಸೋದ್ರಿಂದ ನಮಗೆ 11ರ ಗುಣಕ ಬರುತ್ತೆ. 3 ಅದಕ್ಕೆ 8 11. ಆದ್ದರಿಂದ ಇಲ್ಲಿ ಬಿಟ್ಟಿರುವ ಸಂಖ್ಯೆ ಏನಾಗುತ್ತೆ?
8 ಆಗುತ್ತೆ. ಈ ಬಿಟ್ಟಿರುವ ಸ್ಥಾನದಲ್ಲಿ 8 ಬರೆದ ಮೇಲೆ ನಮಗೆ ಇದರ ಮೊತ್ತ ಎಷ್ಟಾಗತ್ತೆ? 9 ಅಧಿಕ 8 17, 17 ಅಧಿಕ 8 25. ಈಗ ನೋಡಿ ಇವೆರಡರ ವ್ಯತ್ಯಾಸ ಈಗ ನೋಡಿ ಎಷ್ಟು ಬರುತ್ತೆ ಅಂತ. 25 ಉಣ 14 ಎಷ್ಟು? 11. ಈ ವ್ಯತ್ಯಾಸ ಈಗ 11ರಿಂದ ಭಾಗ ಆಗುತ್ತೆ. ಆದ್ದರಿಂದ ನಮಗೆ ಬೇಕಾಗಿರುವ ಸಂಖ್ಯೆ ಯಾವುದು? ಈ ಬಿಟ್ಟಿರುವ ಸ್ಥಾನದಲ್ಲಿ ಬೇಕಾಗಿರುವ ಅಂಕೆ ಯಾವುದು? 8. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಎರಡರಲ್ಲೂ ಅಷ್ಟೇ, ಮೊದಲು ಈ ಅಂಕೆಗೆ ಪೊಸಿಷನ್ ಹಾಕ್ಕೊಬಿಡೋಣ ನಾವು. ಇದು ಮೊದಲನೇ ಪೊಸಿಷನ್, ಯಾವತ್ತೂ ಎಡದಿಂದ ಬಲಗಡೆಗೆ ಹೋಗಬೇಕು. ಇಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಗೆ ಏನಿದೆ ಅಂತ ಗೊತ್ತಿಲ್ಲ, ನಾವು ಅದನ್ನು ತುಂಬಬೇಕು. ಇದು 3, 4, 5, 6. ಈಗೇನು ಮಾಡಬೇಕು? ಸಮಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳಿ, ಇಲ್ಲಾಂದರೆ ಬೆಸ ಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳಿ. ಯಾವುದೇ ಮೊದಲು ತಗೋಬೋದು ನೀವು. ಬೆಸ ಸ್ಥಾನದಲ್ಲಿರೋ ಸಂಖ್ಯೆ ನಾನು ಮೊದಲು ಕೂಡಿಸ್ತೀನಿ. ಈಗ ಇಲ್ಲಿ ಬೆಸ ಸ್ಥಾನದಲ್ಲಿ 8 ಇದೆ, ಬೆಸ ಅಂದರೆ ಇಲ್ಲಿ 1, ಒಂದರ ಸ್ಥಾನದಲ್ಲಿ 8 ಇದೆ, ಮೂರರ ಸ್ಥಾನದಲ್ಲಿ 9 ಇದೆ. ಇವೆಲ್ಲ ಬೆಸ ಸ್ಥಾನದ ಅಂಕೆಗಳು. ಅದೇ ರೀತಿ ಐದರ ಸ್ಥಾನದಲ್ಲಿ 8 ಇದೆ. ಈ ಬೆಸ ಸ್ಥಾನದಲ್ಲಿರುವ ಅಂಕೆಗಳನ್ನು ಕೂಡಿಸ್ಕೊಬಿಡೋಣ. 9 ಅದಕ್ಕೆ 8 17, 17 ಅದಕ್ಕೆ 8 25. ಅದೇ ರೀತಿ ಸಮಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. ಈ ಎರಡರ ಸ್ಥಾನದಲ್ಲಿರುವ ಸಂಖ್ಯೆ ನಾವು ಕಂಡು ಹಿಡಿಬೇಕು. ನಾಲ್ಕರ ಸ್ಥಾನದಲ್ಲಿ 4 ಇದೆ, ಆರರ ಸ್ಥಾನದಲ್ಲೂ 4 ಇದೆ. ಇವುಗಳನ್ನು ಕೂಡಿಸಿದಾಗ 8 ಬರುತ್ತೆ ನಮಗೀಗ ಸದ್ಯಕ್ಕೆ 8 ಬರುತ್ತೆ. ಇಲ್ಲಿ ನಾವು ಯಾವ ಸಂಖ್ಯೆ ಅಂತ ನೋಡ್ಕೋಬೇಕು ನಂತರ. ಈಗೇನು ಮಾಡಬೇಕು? ಇವುಗಳ ವ್ಯತ್ಯಾಸ ನೋಡಬೇಕು. 25 ಉಣ 8, 25 ಉಣ 8 ಎಷ್ಟು? 17. ಈಗ ನೋಡಿ ನಮಗೆ ವ್ಯತ್ಯಾಸ 17 ಬಂತು. 11ರಿಂದ ಭಾಗ ಆಗಲಿಕ್ಕೆ ನಮಗಿಲ್ಲಿ 11 ಬಂದರೆ ಸಾಕು. ಈ 11 ಬರಬೇಕು ಅಂದರೆ ನಾವೇನು ಮಾಡಬೇಕು? ಈ 17ರಲ್ಲಿ ಎಷ್ಟು ಕಳೆದ್ರೆ 11 ಆಗತ್ತೆ? 6 ಕಳೆದ್ರೆ 11 ಆಗತ್ತೆ. ಆದ್ದರಿಂದ ನಾವು ಇಲ್ಲಿ 6 ಬರೆಯೋದ್ರಿಂದ ಏನಾಗುತ್ತೆ ನಮಗೆ ವ್ಯತ್ಯಾಸ 11 ಬರುತ್ತೆ. ಇಲ್ಲಿ 6 ಬರೆಯೋದ್ರಿಂದ ಈ ಸಮಸಂಖ್ಯೆಯ ಮೊತ್ತ ಏನಾಗುತ್ತೆ? 6 ಅಧಿಕ 4 10, 10 ಅಧಿಕ 4 14. ಇಲ್ಲಿ 8ರ ಬದಲಿಗೆ ಏನಾಗುತ್ತೆ? 14 ಆಗುತ್ತೆ. ಅದೇ ರೀತಿ ಇಲ್ಲಿ 25 ಉಣ 14 ಆಗುತ್ತೆ. 25 ಉಣ 14 ಎಷ್ಟು? 11. ನಮಗೀಗ ವ್ಯತ್ಯಾಸ 11 ಬಂತು. ವ್ಯತ್ಯಾಸ 11 ಬಂತು ಅಂದರೆ ಇದು 11ರಿಂದ ಭಾಗ ಆಗತ್ತೆ ಅಂತ ಅರ್ಥ.
ಆದ್ದರಿಂದ ಇಲ್ಲಿ ಬಿಟ್ಟಿರುವ ಅಂಕೆ ಯಾವುದು? 6. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.